ನಾನಿಲ್ಲಿ ಎಲ್ಲರಿಗೂ ಇಷ್ಟ ಆಗುವಂಥ ಒಂದು ಕುಷ್ಕ ರೈಸ್ ಮಾಡ್ಕೊಂಡಿದ್ದೇನೆ. ಇದು ವೆಜಿಟೇರಿಯನರಿಗೆ ಸಹ ತಿನ್ಬೋದು, ನಾನ್ ವೆಜಿಟೇರಿಯನ್ ಅವರು ಸಹ ತಿನ್ಬೋದು. ನಮಸ್ತೆ friends, welcome to Mangalorean Kitchen. ಇಲ್ಲಿ ನಾನು ಕುಕ್ಕರಲ್ಲಿ ಡೈರೆಕ್ಟ್ ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ವಿಡಿಯೋ ಫುಲ್ ನೋಡಿ. ಯಾರಾದರೂ ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಲ್ಲಿ ಕುಕ್ಕರ್ ಬಿಸಿ ಆದಮೇಲೆ ನಾನು ಎಣ್ಣೆ ಹಾಕಿದ್ದೇನೆ. ಒಂದು ಎಂಟು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಫಸ್ಟಿಗೆ ನಾನಿಲ್ಲಿ ಪಲಾವ್ ಎಲೆ ಹಾಕ್ಕೊಳ್ತಾ ಇದ್ದೇನೆ. ಪಲಾವ್ ಎಲೆ ಹಾಕಿದ ನಂತರ ಇದಕ್ಕೆ ಇಡೀ ಗರಂ ಮಸಾಲೆ ಎಲ್ಲ ಹಾಕ್ತಾ ಇದ್ದೇನೆ ನಾನು. ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್, ಜಾಪತ್ರೆ, ಜೀರಿಗೆ, ಆಮೇಲೆ ಕಪ್ಪು ಏಲಕ್ಕಿ ಅದೆಲ್ಲ ಹಾಕ್ಕೊಳ್ತಾ ಇದ್ದೇನೆ. ಹಾಗೆಯೇ ನಾನಿಲ್ಲಿ ನಾರ್ಮಲ್ ಜೀರಿಗೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಶಾಹಿ ಜೀರಾ ಇದ್ದರೆ ಶಾಹಿ ಜೀರಾ ಹಾಕ್ಕೊಳ್ಳಿ, ಅದು ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರ್ತದೆ, ತುಂಬ ಒಳ್ಳೆಯದಾಗ್ತದೆ. ಅದು ಪರಿಮಳ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ. ಅದು ಇಲ್ಲ ಅಂತೇಳಿದ್ರೆ ತೊಂದರೆ ಇಲ್ಲ. ನಾನು ಜೀರಿಗೆ ಹಾಕಿದಾರಲ್ಲ ಅದೇ ಥರ ಸ್ವಲ್ಪ ಜೀರಿಗೆ ನೀವು ಹಾಕ್ಕೊಳ್ಬೋದು. ಹಾಗೆಯೇ ಇಲ್ಲಿ ನಾನೊಂದು ಮೀಡಿಯಮ್ ಸೈಜ್ ಒಂದು ಮೂರು ನೀರುಳ್ಳಿ ತೊಗೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಒಂದು ಎರಡೂವರೆ ಕಪ್ಪಿನಷ್ಟು ಅಕ್ಕಿ ತೊಗೊಂಡು ತೊಳೆದು ನೆನೆಸಿಟ್ಕೊಂಡಿದ್ದೇನೆ. ಬಾಸುಮತಿ ರೈಸ್ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನಾವು ಅದನ್ನು ನೆನೆಸಿಟ್ಕೊಳ್ಬೇಕಾಗ್ತದೆ. ಈಗ ನೀರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಹಾಗೆಯೇ ಇದ್ರ ಜೊತೆಲಿ ಒಂದು ಪೇಸ್ಟ್ ಸಹ ರೆಡಿ ಮಾಡ್ಕೊಳ್ಬೇಕು. ಕೊತ್ತಂಬರಿ ಸೊಪ್ಪು, ಪುದೀನ, ಆಮೇಲೆ ಗ್ರೀನ್ ಚಿಲ್ಲಿ. ಇಲ್ಲಿ ಸ್ವಲ್ಪ ನಾನು ತುಪ್ಪ ಸಹ ಆ್ಯಡ್ ಮಾಡಿದ್ದೇನೆ. ನಿಮಗೆ ಆಪ್ಷನಲ್ಲು, ತುಪ್ಪ ಬೇಕಂತೇಳಿದ್ರೆ ಹಾಕ್ಕೊಳ್ಬೋದು, ಇಲ್ಲ ಅಂತೇಳಿದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ವಿಡಿಯೋ ನೋಡ್ತಾ ಇರುವಾಗಲೇ ಲೈಕ್ ಬಟನ್ ಪ್ರೆಸ್ ಮಾಡಿ. ಮತ್ತು ಯಾರು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ ಫ್ರೆಂಡ್ಸಿಗೆ, ರಿಲೇಟಿವ್ಸಿಗೆಲ್ಲ. ಆಮೇಲೆ ಇಲ್ಲಿ ಸ್ವಲ್ಪ ಉಪ್ಪು ಸಹ ನಾನು ಅಲ್ಲಿ ಹಾಕ್ಕೊಂಡಿದ್ದೇನೆ. ಇದು ಎಲ್ಲ ನಿಮಗೆ ಯಾವ ಸೀಸನಲ್ಲಿ ಬೇಕಾದರೂ ನೀವು ಮಾಡಿ ತಿನ್ಬೋದು. ಇದು ನೋಡಿ, ವೆಜಿಟೇರಿಯನ್ ಅವರಿಗೆ ಒಳ್ಳೆಯದೊಂದು ಫುಡ್ ಅಂತೇಳಿ ನಾನು ಹೇಳ್ತೇನೆ. ಒಂದು ಮೊಸರು ಬಜ್ಜಿ ಇದ್ದರೆ ಸಾಕು, ಈ ಥರ ರೈಸ್ ಐಟಮ್ ಮಾಡಿ ತುಂಬ ಒಳ್ಳೆ ರೀತಿಯಲ್ಲಿ ಊಟ ಮಾಡ್ಬೋದು. ಅಷ್ಟು ಟೇಸ್ಟ್ ಆಗ್ತದೆ. ನಿಮಗೆ ಸ್ವಲ್ಪ ಬಿರಿಯಾನಿ ತಿಂದ ಹಾಗೆ ಆಗ್ತದೆ ಟೇಸ್ಟ್. ಮಾತ್ರ ಸ್ವಲ್ಪ ಅಂದರೆ ಹಾಕುವಂಥ ನಾವೊಂದು ಇಂಗ್ರೀಡಿಯೆಂಟ್ ಸ್ವಲ್ಪ ಚೇಂಜಸ್ ಅಷ್ಟೇ, ಸ್ವಲ್ಪ ಮಾತ್ರ, ತುಂಬ ಅಲ್ಲ. ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡೆ ಅಂತ ಹೇಳಿದ್ನಲ್ಲ, ಅದರ ಜೊತೆಲಿ ನಾನು ಶುಂಠಿ ಬೆಳ್ಳುಳ್ಳಿ ಸಹ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದೇನೆ ನೋಡಿ. ಅದನ್ನೀಗ ಇದಕ್ಕೆ ಹಾಕ್ತಾ ಇದ್ದೇನೆ. ನೀವೊಂದು ಒಳ್ಳೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮ್ಮ ಹತ್ರ ಇದ್ದರೆ ಅದನ್ನೇ ಹಾಕಿ ನೀವು ಫಸ್ಟಿಗೆ ಫ್ರೈ ಮಾಡ್ಕೊಳ್ಳುವಾಗ, ನೀರುಳ್ಳಿ ಫ್ರೈ ಮಾಡ್ಕೊಳ್ಳುವಾಗ. ಅದಿಲ್ಲ ಅಂತೇಳಿದರೆ ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಗ್ರೀನ್ ಚಿಲ್ಲಿ ಎಲ್ಲ ಪೇಸ್ಟ್ ಮಾಡ್ಕೊಳ್ಳುವಾಗ ಶುಂಠಿ ಬೆಳ್ಳುಳ್ಳಿ ಹಾಕಿ ಅದ್ರ ಜೊತೆಲೇ ಪೇಸ್ಟ್ ರೆಡಿ ಮಾಡಿಕೊಂಡು ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು, ಒಂದು ಎರಡು ನಿಮಿಷ ಅಷ್ಟೇ ಫ್ರೈ ಮಾಡಿಕೊಂಡ್ರೆ ಸಾಕಾಗ್ತದೆ. ಸ್ವಲ್ಪ ಹಸಿ ವಾಸನೆ ಹೋಗುವಷ್ಟು. ಒಂಥರ ಡಿಫ್ ನಿಜವಾಗ್ಲೂ ಖಂಡಿತ ನಾನು ಹೇಳ್ತೇನೆ, ಇದು ಎಲ್ಲರಿಗೂ ಸಹ ಇಷ್ಟ ಆಗುವಂಥದ್ದೇ. ವೆಜಿಟೇರಿಯನ್ ಅವರಿಗೆ ತುಂಬ ಒಂದು ಹೆಲ್ಪ್ ಆಗ್ಬೋದು ಈ ಫುಡ್ಡು. ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಅಂದರೆ ಒಬ್ಬರು ತರಕಾರಿ ತಿನ್ನೋದಿಲ್ಲಲ್ಲ, ಅಂಥವರಿಗೆ ಈ ಥರ ರೈಸ್ ಒಳ್ಳೆಯದಾಗ್ಬೋದು. ಹಾಗೆಯೇ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡೆ ನಾನೀಗ.
ಈಗ ಒಬ್ಬೊಬ್ಬರು ಅಂದರೆ ಮನೆಯಲ್ಲಿ ನಾನ್ ವೆಜ್ ತಿನ್ನುವವರು ಸಹ ಇರ್ತಾರೆ, ವೆಜ್ ತಿನ್ನುವವರು ಸಹ ಇರ್ತಾರೆ. ಆಗ ನಮಗೆ ಈ ಥರ ಬಿರಿಯಾನಿ ರೈಸ್ ಬೇಕಂತ ಹೇಳುವಾಗ ಈ ಥರ ರೈಸ್ ಮಾಡ್ಬೋದು. ವೆಜ್ ತಿನ್ನುವರಿಗೆ ಮೊಸರು ಬಜ್ಜಿ ಮಾಡಿ ಕೊಡ್ಬೋದು. ಇಲ್ಲಿ ನಾನು ಟೊಮೆಟೊ ಹಾಕ್ಕೊಂಡಿದ್ದೇನೆ, ಒಂದು ಟೊಮೆಟೊ ತೊಗೊಂಡಿದ್ದೇನೆ, ಜಾಸ್ತಿ ಹಾಕ್ಕೊಳ್ಳಿಲ್ಲ ಅಂದರೆ ಇದಕ್ಕೆ ಸ್ವಲ್ಪ ಮೊಸರು ಸಹ ಆ್ಯಡ್ ಮಾಡಲಿಕ್ಕುಂಟು. ಇದು ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ನಾನ್ ವೆಜ್ ತಿನ್ನುವರಿಗಿದ್ದರೆ ಅವರಿಗೆ ಸ್ವಲ್ಪ ಕಬಾಬ್ ಏನಾದರೂ ಮಾಡಿ ಕೊಡ್ಬೋದಲ್ವ. ಈ ಥರ ಒಂದು ಸಿಂಪಲ್ ಆದಂಥ ಒಂದು ಕುಷ್ಕ ರೈಸ್ ಮಾಡಿ ಆ ಥರ ಮಾಡಿ ಕೊಡ್ಬೋದು. ನಾನಿಲ್ಲಿ ಒಂದು ಎರಡು ಸ್ಪೂನ್ನಷ್ಟು ಮೊಸರು ಹಾಕ್ಕೊಂಡಿದ್ದೇನೆ. ನೀವು ಜಾಸ್ತಿ ಮಾಡೋದಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಎಲ್ಲ ಸಹ. ನಾನೊಂದು ಎರಡೂವರೆ ಕಪ್ಪಿನಷ್ಟು ಅಕ್ಕಿ ಮಾತ್ರ ತೊಗೊಂಡಿದ್ದು ನಾನು. ನೀವು ಇಲ್ಲಿ ಸೋನಾ ಮಸೂರಿಯಲ್ಲಿ ಸಹ ಮಾಡ್ಕೊಳ್ಬೋದು, ಬಾಸುಮತಿ ರೈಸಲ್ಲಿ ಮಾಡ್ಕೊಳ್ಬೇಕಂತೇನಿಲ್ಲ. ನಾನಿಲ್ಲಿ ಬಾಸುಮತಿ ರೈಸಲ್ಲಿ ಇವತ್ತು ಮಾಡ್ಕೊಳ್ತಾ ಇದ್ದೇನೆ. ಹಾಗೆಯೇ ಈಗ ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂತೇಳಿದರೆ ನಾವು ಆಗಲೇ ಗ್ರೀನ್ ಚಿಲ್ಲಿ ಪೇಸ್ಟ್ ಅಲ್ಲಿ ಆ್ಯಡ್ ಮಾಡಿ ಹಾಕಿದ್ದೇವಲ್ಲ, ಅದಕ್ಕೆ ನಾನಿಲ್ಲಿ ಒಂದೂವರೆ ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೇನೆ. ಅದರ ನಂತರ ಸ್ವಲ್ಪ ಕೋರಿಯಂಡರ್ ಪೌಡರ್ ಅಂದರೆ ಧನಿಯಾ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ತೇನೆ. ಅದು ಸಹ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಜೀರಾ ಪೌಡರು, ಆಮೇಲೆ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಸಹ ಹಾಕ್ಕೊಳ್ತೇನೆ ಇದಕ್ಕೆ. ನೀವು ಗರಂ ಮಸಾಲ ಪೌಡ್ರ್ ಹಾಕ್ಕೊಳ್ಳೋದಕ್ಕಿಂತ ಬಿರಿಯಾನಿ ಪೌಡರ್ ಸಿಗ್ತದಲ್ಲ, ಅದನ್ನು ಹಾಕಿ, ಅದು ಒಳ್ಳೆಯದಾಗ್ತದೆ. ಗರಂ ಮಸಾಲ ಪೌಡ್ರ್ಗಿಂತ ಬಿರಿಯಾನಿ ಮಸಾಲ ಪೌಡ್ರ್ ಹಾಕಿದ್ರೇ ಒಳ್ಳೆಯದಾಗ್ತದೆ ಇದಕ್ಕೆ. ಸಿಂಪಲ್ ಅಲ್ವಾ? ನಿಜವಾಗ್ಲೂ ಇದು ಎಲ್ಲರಿಗೂ ಸಹ ಇಷ್ಟ ಆಗುವಂಥದ್ದೊಂದು ರೆಸಿಪಿ ಅಂತಲೇ ನಾನು ಹೇಳ್ತೇನೆ. ನಾನು ಹೇಳಿದೆಲ್ಲ, ವೆಜ್ ಮತ್ತು ನಾನ್ ವೆಜ್ ಇಬ್ಬರೂ ಸಹ ತಿನ್ನುವವರು ಮನೇಲಿದ್ದರೆ ಆಗ ನಾವು ಇದನ್ನೇ ಮಾಡಿ ಕೊಡ್ಬೋದು ಅವರಿಗೆ. ಇದಕ್ಕೆ ನಾನೀಗ ನೀರು ಹಾಕ್ಕೊಂಡೆ. ನಾನಿಲ್ಲಿ ಬಾಸುಮತಿ ರೈಸ್ ತೊಗೊಂಡಿದ್ದಕ್ಕೋಸ್ಕರ ಒಂದು ಕಪ್ ಅಕ್ಕಿಗೆ ನಾನು ಒಂದು ಮುಕ್ಕಾಲು ಕಪ್ಪಿನಷ್ಟು ನೀರು ಹಾಕಿದ್ದೇನೆ. ನೀವೊಂದು ಒಳ್ಳೆ ಸೋನಾ ಮಸೂರಿ ಮಾಡೋದಿದ್ದರೆ ಒಂದಕ್ಕೆ ಎರಡು ಅಷ್ಟು ನೀರು ಹಾಕ್ಕೊಳ್ಳಿ. ನಾನು ಬಿಗ್ನರ್ಸಿಗೆ ಹೇಳ್ತಾ ಇದ್ದೇನೆ. ಬಿಗ್ನರ್ಸ್ ಸಹ ಇದು ಎಷ್ಟು ಈಸಿಯಾಗಿ ಮಾಡ್ಕೊಳ್ಳುವ ಮಾಡ್ಕೊಳ್ಬೋದಲ್ವಾ ಈ ರೆಸಿಪಿನ. ಇದು ನೋಡಿ, ಬೆಳಿಗ್ಗೆ ಟಿಫಿನಿಗೆ ಸಹ ಮಾಡ್ಕೊಳ್ಬೋದು, ಮಧ್ಯಾಹ್ನ ಲಂಚಿಗೆ ಸಹ ಮಾಡ್ಕೊಳ್ಬೋದು, ಡಿನ್ನರಿಗೆ ಸಹ ಮಾಡ್ಕೊಳ್ಬೋದು, ಟಿಫಿನ್ ಬಾಕ್ಸಿಗೆ ಸಹ ಇದನ್ನು ಹಾಕ್ಕೊಂಡು ಹೋಗ್ಬೋದು. ಇಲ್ಲಿ ಅಕ್ಕಿ ಸಹ ಹಾಕ್ಕೊಂಡೆ ನಾನು. ನೀರು ಸ್ವಲ್ಪ ಕುದಿ ಬರುವಾಗ ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ನಾನು ಇಲ್ಲಿ ನೀರುಳ್ಳಿ ಫ್ರೈ ಮಾಡುವಾಗ ಹಾಕಿದ್ನಲ್ಲ, ಆಮೇಲೆ ಟೇಸ್ಟ್ ನೋಡಿ ಸ್ವಲ್ಪ ಉಪ್ಪು ನಾನು ಆ್ಯಡ್ ಮಾಡ್ಕೊಳ್ತೇನೆ. ನೀವು ಸಹ ನೋಡಿಕೊಂಡು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಬೇಕಂತ ಹೇಳಿದರೆ ಸ್ವಲ್ಪ ಲಿಂಬೆಹಣ್ಣಿನ ರಸ ಸಹ ನೀವು ಹಿಂಡ್ಬೋದು. ಅಂದರೆ ಹೊಸ ಅಕ್ಕಿ ಆದರೆ ಒಮ್ಮೊಮ್ಮೆ ಅಂಟ್ಕೊಳ್ತದಲ್ಲ, ಅನ್ನ ಸ್ವಲ್ಪ ಮೆದು ಮೆದು ಆಗ್ತದೆ. ಹಾಗಾಗಿ ಸ್ವಲ್ಪ ನಿಂಬೆಹಣ್ಣಿನ ರಸ ಸಹ ನೀವು ಹಾಕ್ಕೊಳ್ಬೋದು. ಆವಾಗ ಅನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಬರ್ತದೆ. ಸ್ವಲ್ಪ ನಿಧಾನ ಮಿಕ್ಸ್ ಮಾಡ್ಕೊಳ್ಬೇಕು, ಅಂದರೆ ನಾವು ನೆನೆಸಿಟ್ಟಿರೋ ಅಕ್ಕಿ ಅಲ್ವಾ ಅದು, ಹಾಗಾಗಿ ಕಟ್ಟಾಗ್ಬೋದು ಅಂತೇಳಿ.
ನನಗೆ ಖಂಡಿತ ಕಮೆಂಟ್ ಮಾಡಿ ಹೇಳಿ ವಿಡಿಯೋ ಹೇಗಿತ್ತಂತೇಳಿ, ಮತ್ತು ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ. ಇದು ತುಂಬ ಜನರಿಗೆ ಗೊತ್ತಿದೆ ಕುಷ್ಕ ರೈಸು. ಕೆಲವೊಬ್ಬರಿಗೂ ಅಂದರೆ ಇದು ಕುಷ್ಕ ರೈಸ್ ಅಂತ ಹೇಳಿದರೆ ಏನಂತೇಳಿ ಕೇಳ್ತಾಯಿದ್ರು ನನ್ನ ಹತ್ರ, ಹಾಗಾಗಿ ನಾನು ಇದು ವಿಡಿಯೋ ಮಾಡಿ ಹಾಕಿದ್ದೇನೆ. ಇಲ್ಲಿ ನಾನು ಲಿಡ್ ಕ್ಲೋಸ್ ಮಾಡಿ ಎರಡು ವಿಸಿಲ್ ತರಿಸ್ಕೊಳ್ತೇನೆ. ಒಂದು ವಿಸಿಲ್ ಬಂದ ನಂತರ ಇನ್ನೊಂದು ಬರುವಾಗಲೇ ನಾನು ಆಫ್ ಮಾಡ್ಕೊಳ್ತೇನೆ. ನೋಡಿ, ಈಗ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ತುಂಬ ಬಿಡಿ ಬಿಡಿಯಾಗಿ ಬರ್ತದೆ, ಒಳ್ಳೆಯದಾಗ್ತದೆ ಮಾತ್ರ. ಇದ್ರ ಜೊತೇಲಿ ಕಬಾಬು ಅದೆಲ್ಲ ಇದ್ದರೆ ಸೂಪರ್. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ನಾನಿಲ್ಲಿ ನೋಡಿ ಪ್ಲೇಟಲ್ಲಿ ಹಾಕಿ ಸರ್ವ್ ಮಾಡ್ಕೊಳ್ತಾ ಇದ್ದೇನೆ. ನಾನಿಲ್ಲಿ ಮೊಸರು ಬಜ್ಜಿ ಎಲ್ಲ ಮಾಡ್ಕೊಂಡಿದ್ದೇನೆ, ಅದೆಲ್ಲ ಪ್ಲೇಟಲ್ಲಿ ಹಾಕಲಿ ಖಾಲಿ ಇದನ್ನು ಮಾತ್ರ ಹಾಕಿ ತೋರಿಸ್ತಾ ಇದ್ದೇನೆ ನಿಮಗೆ. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.